ಎಲ್ರಿಗೂ ನಮಸ್ಕಾರ. ಪಾರ್ಟ್ 1 ಅಲ್ಲಿ ನಮ್ಮ ಪಜೀತಿನ ನೋಡಿದ್ರಿ. ಇನ್ನು ಪಾರ್ಟ್ 2 ಅಲ್ಲಿ ಈ ಟ್ರೆಕ್ನ ಹೆಂಗೆ ಮುಗಿಸ್ತೀವಿ ಅನ್ನೋದನ್ನ ನೋಡಿ.
ಅರ್ಧ ದಾರಿಗೆಲ್ಲ ಫೇಸ್ ಮಾಡಿ
ಅರ್ಧ.
ಸುಸ್ತಾಯ್ತು. ಮುಕ್ಕಾಲು ಜರ್ನಿ ಮುಗ್ದಿದೆ. ಇನ್ನು ಎಷ್ಟೊತ್ತಾಗತ್ತೆ ಅಲ್ಲಿ ಹೋಗಕ್ಕೆ? ಈ ತರ ಕೂತ್ರೆ 1 ಗಂಟೆ, ಇಲ್ಲ ಅಂದ್ರೆ ಅರ್ಧ ಗಂಟೆ, ಇಲ್ಲ ಅಂದ್ರೆ ಅರ್ಧ ಗಂಟೆ.
ಇಲ್ಲಿದೆ ಅರ್ಧ ಗಂಟೆ. ಇನ್ನು ಕೂರ್ಲಿಕ್ಕಿಲ್ಲ.
ಗೈಡ್ ನೋಡಿ ಎಲ್ಲಕ್ಕಿಂತ ಮುಂದೆ ಹೋಗಿ ಕೂತ್ ನಿಂತಿದ್ದಾರೆ ಪಾಪ. ಇನ್ನು ಅದಕ್ಕೂ ಮೇಲೆ ಹೋಗ್ಬೇಕಾ?
ಇಲ್ಲ, ಮಿಸ್ಟ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಮೇಲೆ ಹತ್ತಬೇಕು.
ಹಾ, ಅದು ಮಿಸ್ಟ್ ಫಾಗ್ ಎಲ್ಲ ಇದಲ್ಲ ಫುಲ್, ಅಲ್ಲಿ ಹೋಗ್ಬೇಕು ನಾವೀಗ.
ಆ ಬಂಡೆ ಹತ್ತಬೇಕು.
ನಿಂಗಿದು ಬೇಕಿತ್ತ ಮಗನೇ?
ಡೆಡ್.
ಏನೋ ಹೆಂಗಾಗ್ತಿದೆ, ಹೇಗ ಅನ್ನಿಸ್ತಿದೆ?
ಡೆಡ್.
ಈ ಬೆಟ್ಟನ ಕುರಿಂಜಲ್ ಬೆಟ್ಟ ಅಂತ ಕರೆಯೋಕ್ಕೆ ಕಾರಣ ಇಲ್ಲಿ ಬಿಡುವ ಸ್ಪೆಷಲ್ ಬ್ಲೂ ಕಲರ್ ಕುರಿಂಜಲ್ ಹೂವು, ನೀಲ ಕುರಿಂಜ ಅಂತಲೂ ಹೇಳ್ತಾರೆ. ಈ Kuduremukha ಭಾಗದಲ್ಲಿ ಮತ್ತೆಲ್ಲೂ ಈ ಹೂ ಬಿಡಲ್ಲ, ಹಾಗಾಗಿ ಇದಕ್ಕೆ ಕುರಿಂಜಲ್ ಬೆಟ್ಟ ಅಂತ ಹೆಸರು ಬಂತು.
ಬಾನಲಿ ಬದಲಾಗೋ ಬಣ್ಣವೇ ಭಾವನೆ, ಹೃದಯವು ಹಗುರಾಗಿ ಹಾರುವ ಸೂಚನೆ, ಮನದ ಹೂಬನದಿ ನೆನಪೇ ಹೂವಾಯ್ತು, ಅದೇ ಮಾತು ಅದೇ ನೋಟ ಮರೆಯದೆ ಕಾಡಿದೆ.
ಕಷ್ಟಪಟ್ಟು 2.5ರಿಂದ 3 ಗಂಟೆ Trekking ಮಾಡಿಕೊಂಡು ಸುಸ್ತಾಗಿ ಕೊನೆಗೂ ಪೀಕ್ ರೀಚ್ ಆದ್ವಿ. ದುರಾದೃಷ್ಟಕರ ಸಂಗತಿ ಏನಂದರೆ ಮಳೆ ಬಂದು ನಮಗಲ್ಲಿ ಏನು ವ್ಯೂವೇ ಕಾಣ್ತಾ ಇರಲಿಲ್ಲ, ಫುಲ್ ಮಿಸ್ಟ್ ತುಂಬ್ಕೊಬಿಟ್ಟಿತ್ತು.
ಬಿಸಿಲು ಬರ್ತಾ ಇದೆ, ಮಳೆನೂ ಬರ್ತಾ ಇದೆ, ಎಲ್ಲನೂ ಬರ್ತಾ ಇದೆ. ಒಟ್ಟು ಒಟ್ಟು
8 ಆದ್ರು ನಮ್ದು.
ಫೈನಲಿ ಪೀಕ್ ರೀಚ್ ಆದ್ವಿ.
It's like heaven in hell.
Cross the hell to see the heaven.
And last time last
There is nothing. ಅವಳು ಫುಲ್ ಕಚ್ಚಿದ್ ಇಲ್ಲಿ ಇಲ್ಲಿ.
ಅಲ್ಲೇ ಪೋಯ್ ತಿರ್ತು ಪೋಯ್.
ವೇಟ್, ತೀರ್ಥ ಪೋಯ್ ಅಂತ ಕೊಡ್ತಾ ನೋಡಿ.
One chapati or down.
Orange, orange ನಮ್ಮ ಬ್ಯಾಗಲ್ಲಿದೆ. ಚಪಾತಿ ವಿತ್ ಬಾಳೆಹಣ್ಣು. ಇದು ರೈಸ್ ಕೇಕ್ ಅಂತೆ with peanut butter for energy. Full mist, ಏನು ಕಾಣ್ತಾ ಇಲ್ಲ.
ಹೋಮ್ ಸ್ಟೇಲಿ ನಮಗೆ ಲಂಚ್ಗೆ ಅಂತ ಪುಳಿಯೋಗರೆ ಕೊಟ್ಟಿದ್ರು. ಬಟ್ ನಮಗಲ್ಲಿ ಅದನ್ನು ತಿನ್ನೋಕೆ ಮನಸ್ಸಾಗಿಲ್ಲ. ಅದಕ್ಕೆ ನಾವೇನು ತಂದಿದ್ವಿ ಚಪಾತಿ, ಆಮೇಲೆ ರೈಸ್ ಕೇಕ್, ಅದನ್ನೇ ತಿಂದು ಹೊಟ್ಟೆ ತುಂಬಿಸ್ಕೊಂಡ್ವಿ. ಅಷ್ಟೊತ್ತಿಗೆ ಸೂರ್ಯದೇವ ಎಂಟ್ರಿ ಕೊಟ್ಟ. ಫುಲ್ ವ್ಯೂ ಎಲ್ಲ ಚೆನ್ನಾಗಿ ನೋಡಿಕೊಂಡು ಆರಾಮಾಗಿ ಕೂತ್ಕೊಂಡು ನಾವು ತಂದಿರೋ ತಿಂಡಿನೆಲ್ಲ ತಿಂದು ಒಂದಿಷ್ಟು ರಿಲ್ಯಾಕ್ಸ್ ಮಾಡಿದ್ವಿ. ಆಮೇಲೆ ಗೊತ್ತಲ್ಲ, ಫೋಟೋಸ್ ವೀಡಿಯೋಸ್ ತಕ್ಕೊಂಡು ಆರಾಮಾಗಿ ವ್ಯೂ ಎಂಜಾಯ್ ಮಾಡ್ಕೊಂಡು ವಾಪಸ್ ಹೋದ್ವಿ.
ಕರಗಿದ ಬಾನಿನಲ್ಲಿ ಮೂಡಿ ಬಾನಿ ಚಂದಿರ, ನಸುಕಿನ ಕನಸಿನಲ್ಲಿ ನಿನ್ನ ನೆನಪೇ ಸುಂದರ. ಬಾಡಿದ ಈ ಮನ ಬಯಸು ಹುಡುಗಿಯೂ ನೀನ, ಅರಳುವ ಈ ಮನ ಮೊಗ್ಗಾದೆನ. ಕಾಡು ಮಳೆಯನು ಮಳೆಯ ನೆನಪನು ನೆನಪ.
Trekking ಕಂಪ್ಲೀಟ್ ಮಾಡಿದ ಖುಷಿಯಲ್ಲಿ ವಾಪಸ್ ಹೊರಟ್ವಿ. ಗುಡ್ಡ ಹತ್ತಕ್ಕೆ ಎಷ್ಟು ಕಷ್ಟನೋ ಇಳಿಯಕ್ಕೆ ಇನ್ನೂ ಕಷ್ಟ, ಇವಾಗ ಗೊತ್ತಾಯ್ತು.
ಬಿಲ್ಡಿಂಗು.
ಇದು Forest ಆಫೀಸ್ ಬಿಲ್ಡಿಂಗ್ ಅಂತೆ, ಈಗ ಯಾರು ಇಲ್ಲ.
ಅದು ನಾವು ಬಂದಿದ್ವಿ.
ಬಂದಿದ್ದಾರೆ ಅದೇ.
ಇದು ವಾಪಸ್ ಹೋಗೋಕ್ಕೆ ಬೇರೆ ಇದು ದಾರಿ.
ಇಲ್ಲಿ ಇಲ್ಲದೇನೋ ಅಲ್ಲಿ ಸಿಗುವ ಬಯಕೆ, ಇನ್ನು ಕಾಣೋ ಬದುಕು ಪ್ರತಿಗಳಿಗೆ ಕಲಿಕೆ.
ಏ ವಾವ್, ಚಲೋ.
ಗಾಯ್ಸ್, ಇದರ ಜಪ್ಪರ ಬಾರಿ ಒಂಜಿ ಬಂಗದ ಒಂಜಿ ಪರಿಸ್ಥಿತಿ ಹೈ. ಪೂರ ಜಾರೊಂದ್ ಬೂರೊಂದ್ high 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 high.
ನಾವು ಹತ್ತುತ್ತಾ 7 ಕಿಲೋಮೀಟರ್ಸ್ ಇತ್ತು, ಇಳಿತಾ ಬರೀ 5 ಕಿಲೋಮೀಟರ್ಸ್, 2 ಕಿಲೋಮೀಟರ್ಸ್ ಕಟ್ಟಾಗತ್ತೆ ವಾಪಸ್ ಹೋಗ್ತಾ.
ನಾವೆಲ್ಲ ಮೆಂಟಲ್ ಹೆಲ್ತ್ ಸರಿ ಇಲ್ಲ ಅಂತ Trekking ಹೋದ್ವಿ, ಆದರೆ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ನಮ್ಮ ಫಿಸಿಕಲ್ ಹೆಲ್ತ್ ಕೂಡ ಸರಿ ಇಲ್ಲ ಅಂತ.
ಹೋಗ್ತಾ ತುಂಬ ಸುಸ್ತಾಗಿತ್ತು, ಬರ್ತಾ ಅಷ್ಟೇನು ಸುಸ್ತು ಅನಿಸ್ತಾ ಇಲ್ಲ. ಬರ್ತಾ ಇದ್ದೀವಿ, ಸ್ಲೋಪ್ ಇದೆ ಆದರೆ ಜಾರುತ್ತೆ ಸಿಕ್ಕಾಪಟ್ಟೆ. ದಾರಿ ಚಿಕ್ಕ ದಾರಿ. Ghost ವಿಲೇಜ್, Kuduremukha ದಲ್ಲಿ ಒಂದು Ghost ವಿಲೇಜ್ ಅಂತ ಇದೆ. ಸೊ ಇನ್ನು 2005ರಲ್ಲಿ ಕ್ಲೋಸ್ ಆಗಿದ್ದು ಅದು ಇಂಡಸ್ಟ್ರಿ.
5ರಲ್ಲಿ ಕ್ಲೋಸ್ ಆಯಿತು. 2004ರಲ್ಲಿ ಲೇಬರ್ಸ್ ಕ್ಲೋಸ್ ಆದರು.
ಹಾಂ,
2005ರಲ್ಲಿ ಫುಲ್ ಕ್ಲೋಸ್ ಲೇಬರ್ಸು. ಅದರ ಮೇಲೆ
ಹಳ್ಳಿಯಲ್ಲಿ ಯಾರೂ ಇಲ್ವಾ ಜನ?
ಇವಾಗಿದ್ದಾರೆ ಒಂದು 8 ಜನ ಎಂಪ್ಲಾಯ್ಸ್ ಇದ್ದಾರೆ, ಒಂದು 10-12 ಜನ ಲೇಬರ್ಸ್ ಇದ್ದಾರೆ.
ಹಾಂ, ಅಷ್ಟೇ ಎಲ್ಲ.
ಲಕ್ಕೆ ಡ್ಯಾಮು ಬ್ಯಾಕ್ ವಾಟರ್ ವರ್ಕು ಮತ್ತು ಅಲ್ಲೇ ಸ್ವಲ್ಪ ಕ್ವಾರ್ಟರ್ಸ್ ಎಲ್ಲ ಎಲೆಕ್ಟ್ರಿಷಿಯನ್ ವರ್ಕು ಅಂತ
ಹಾಂ, ಅಲ್ಲೆಲ್ಲ ಕ್ವಾರ್ಟರ್ಸ್ ಎಲ್ಲ ಇತ್ತಲ್ಲ, ಅದೆಲ್ಲ ಫುಲ್ ಹಾಳಾಗಿದೆ ಅಲ್ಲ?
ಅದೆಲ್ಲ ಹಾಳು ಬಿದ್ದಿದೆ.
ಅಲ್ಲೆಲ್ಲ ಇದ್ರು ಮೊದಲು ಜನ.
ಮೊದಲು ಸಿಕ್ಕಾಪಟ್ಟೆ ಜನ ಇದ್ದರು, ಒಂದು 2,500-3,000 ಜನ ಇದ್ದರು.
ಓ
ಇವಾಗೆಲ್ಲ ಕ್ಲೋಸ್ ಆಗಿ ನಿಮ್ಮ 10-12 ಕ್ವಾರ್ಟರ್ಸ್ ಎಲ್ಲ ನಾವು ವಾಸ ಇದ್ದಾರೆ, ಮತ್ತೆಲ್ಲ ಹಾಳು ಬಿದ್ದಿದೆ.
ಹಾಂ, ಅಷ್ಟೇ.
ಹಾಂ,
ಅಲ್ಲಿ ದೆವ್ವ ಇದೆ ಅಂತಾರೆ, ಹೌದಾ?
ಇದೆ ಅಂತಾರೆ ಅಲ್ಲಿ ಇದರಲ್ಲಿ ಗೆಸ್ಟ್ ಹೌಸಲ್ಲಿ.
ಹಾಂ, ಯಾರು ಹೋಗಲ್ಲ ಅಲ್ಲಿ,
ನಮಗೆ ಸರಿ ಹೋಗ್ದೆ ಗೆಸ್ಟ್ ಹೌಸೆಲ್ಲ ಗೆಸ್ಟ್ ಹೌಸ್ ಹೋಗ್ತಾರೆ, ಅವ್ರಿಗೆ ಗೊತ್ತಿರಲ್ಲ.
ಹೌದಾ? ಅವ್ರಿಗೆ ಗೊತ್ತಿರಲ್ಲ. ಇಲ್ಲಿ ಮತ್ತೊಂದು ಲಕ್ಕೆ ಡ್ಯಾಮ್ ಅಂತ ಇದೆ, ಅಲ್ಲಿ ಪರ್ಮಿಷನ್ ಇಲ್ಲ ಹೋಗೋಕ್ಕೆ. ಬಟ್ ಇವಾಗಲೂ ಮಂಗಳೂರಿಗೆ ಅಲ್ಲಿಂದ ನೀರು ಸಪ್ಲೈ ಆಗತ್ತೆ. ಇಲ್ಲಿ ಮಾತ್ರ ನೇಚರ್ ಸೂಪರ್ ಆಗಿದೆ.
ನಂದೊಂದು ಫೋಟೋ ಇಲ್ಲಿ ಕೊಡು, ಇಲ್ಲಿ ಕೊಡು, ಇಲ್ಲಿ ಕೊಡು.
ಗೈಡ್ ನಮ್ಮ ಕಾಟ ತಡೆಯೋಕ್ಕಾಗದೆ ಒಬ್ಬನೇ ಒಬ್ಬಂಟಿಯಾಗಿ ಹೋಗ್ತಾ ಇದ್ದಾರೆ. ಗುರು ಆರಾಮಾಗಿ ಮನೇಲಿದ್ದೆ, ಈ ನನ್ನ ಮಕ್ಳ ಕೈಯಲ್ಲಿ ಸಿಕ್ಕಾಕೊಂಡು ಇಷ್ಟು ದೂರ ನಡೆದಿದ್ದಲ್ದೆ ಮನೆಗೆ ಹೋಗೋಕ್ಕೂ ಬಿಡ್ತಾ ಇಲ್ಲ. ಬೇಗ ಬಂದು ಸಾಯಲ್ಲ, ಬೇಗ ಬೇಗ ದುಡ್ಡು ಕೊಟ್ಟರೆ ಬೇಗ ಬೇಗ ಮನೆಗೆ ಹೋಗ್ತೀನಪ್ಪ ಅಂತ ಅವ್ರು ಅನ್ಕೊಂತ ಇದ್ದಾರೆ.
ಬಕ್ಕ ಯಾನೆ ಹೋಯ್ತು.
ಗೈಸ್, ನಿಮ್ಗೊಂದು ಸಜೆಷನ್, ಕೈಕಾಲು ಗಟ್ಟಿ ಇರುವಾಗ Trekking ಮಾಡಿ, ಕ್ಯಾಂಪಿಂಗ್ ಹೋಗಿ, ಟ್ರಿಪ್ಸ್ ಮಾಡಿ, ಲೈಫ್ನ ಎಂಜಾಯ್ ಮಾಡಿ. ಹಾಗಂತ ದುಡಿದೇ ಇರಬೇಡಿ, ದುಡೀರಿ. ಹೀಗೆ ಬರಬೇಕು, ಪರಿಸರದ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ.
ಇಲ್ಲಿ ಇಲ್ಲದೇನೋ ಅಲ್ಲಿ ಸಿಗುವ ಬಯಕೆ, ಇನ್ನೂ ಕಾಣೋ ಬದುಕು ಪ್ರತಿಗಳಿಗೆ ಕಲಿಕೆ.
ಅಂತೂ ಇಂತೂ ಕಷ್ಟಪಟ್ಟು ಆ ಕಷ್ಟದಲ್ಲೇ ಖುಷಿ ಪಡ್ಕೊಂಡು ನಮ್ಮ ಟ್ರೆಕ್ಕಿಂಗ್ನ ಕಂಪ್ಲೀಟ್ ಮಾಡಿ ವಾಪಸ್ ನಮ್ಮ ಮನೆ ಕಡೆ ಹೊರಟ್ವಿ. ನೋಡಿ, ನಮ್ಮ ಸ್ವಾತಿ ಫುಲ್ ಜೋಶಲ್ಲಿದ್ದಾಳೆ. Seema out of coverage area.
ಕೀಲಿ ಕೊಟ್ಟ ಗೊಂಬೆಯಂತೆ ಈ ಭೂಮಿ ಮಜ ನೋಡುತ್ತಿರುವ ಬೇನಾಮಿ, ಬೇಲಿ ಹಾರಿ ಹೊರಟ ಮೆರವಣಿಗೆ ನಕಾಶೆ ಇರದ ಆಸಾಮಿ.
ಇದಾಗಿತ್ತು ನಮ್ಮ Trekking ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
ಸಂಚಾರ ಕಾಣದೂರಿಗೆ ಅಲೆಮಾರಿಯೇ.